ನಮಸ್ತೆ ಕರ್ನಾಟಕ. ನಮ್ಮ ಹಾಸ್ಪಿಟಲ್ನಲ್ಲಿ ಇದ್ದಾನೆ ಅನಿಸುತ್ತೆ. ನನಗೂ ಹಾಗೆ ಅನಿಸುತ್ತೆ ಅಂಜು. ಇವಾಗ ಏನು ಮಾಡೋದು? ಸಾನು, ನೀನು ನಾನು ಹೇಳಿದಾಗ ಮಾಡು. ನೀನು ಯಾರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಸುತ್ತ ನೋಡ್ತಾ ಮಾತಾಡು. ಯಾರಾದರೂ ನಿನ್ನ ನೋಡ್ತಿದ್ದಾರಾ ಅಂತ ನಿನಗೆ ಗೊತ್ತಾಗುತ್ತೆ. ಹ್ಞೂ ಅಂಜು, ನೀನು ಹೇಳಿದ ಥರನೇ ಮಾಡ್ತೀನಿ ಇನ್ನು ಮುಂದೆ. ಸರಿ, ಇವಾಗ ಬಾ, ಊಟ ಮಾಡೋಣ. ಅವರಿಬ್ಬರು ಆವಾಗಲೇ ಹೋದರು ಅಂತ ಇಬ್ಬರು ಕ್ಯಾಂಟೀನ್ಗೆ ಹೋಗ್ತಾರೆ. ನಾಲ್ವರು ಊಟ ಮಾಡಿ ತಮ್ಮ ಕೆಲಸದ ಕಡೆ ಹೋಗ್ತಾರೆ. ಸಾನು ತಾನು ಮಾಡಬೇಕಾದ ಒಂದು ಆಪ್ರೇಷನ್ ಮಾಡಿ ಹಾಸ್ಪಿಟಲ್ನಿಂದ ಹೊರಗೆ ಬರೋಕೆ ತುಂಬ ಲೇಟ್ ಆಗಿರುತ್ತೆ. ಸಾನು ತನ್ನ ವಾಚ್ ನೋಡುತ್ತಾ, ಛೆ, ಆವಾಗಲೇ 6:30 ಆಯಿತು, ಮನೆಗಾದರೂ ಕಾಲ್ ಮಾಡಿ ಹೇಳಬೇಕಿತ್ತು ಅಂತ ಮೊಬೈಲ್ ನೋಡಿದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಛೇ, ಈ ಮೊಬೈಲ್ ಕೂಡ ಇವಾಗಲೇ ಸ್ವಿಚ್ ಆಫ್ ಆಗಬೇಕಾ ಅಂತ ಹಾಸ್ಪಿಟಲ್ ಪಾರ್ಕಿಂಗ್ ಕಡೆ ಬರ್ತಾಳೆ. ಡೇವಿಡ್ ಸಾನುಗೆ ಕಾಯ್ತಿರ್ತಾನೆ. ಸಾನು ಡೇವಿಡ್ ನೋಡಿ ಸ್ಮೈಲ್ ಮಾಡಿ ಕಾರ್ ಬಳಿ ಬರ್ತಾಳೆ. ಸಾನು ಕಾರ್ ಹತ್ತಿದ ನಂತರ ಡ್ರೈವರ್ ಸೀಟಲ್ಲಿ ಕೂತ್ಕೊಳ್ತಾ, ಮ್ಯಾಮ್, ಬಾಸ್ ನಿಮ್ಗೆ ಅವಾಗಲೇ ಕಾಲ್ ಮಾಡಿದ್ರು, ಆದರೆ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಿತ್ತು ಅಂತ ಹೇಳಿದರು. ಹಾಂ, ಮೊಬೈಲ್ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿದೆ ಅಂತ ಸುಮ್ಮನೆ ಕೂತ್ಕೊಳ್ತಾಳೆ. ಡೇವಿಡ್ ತನ್ನ ಮೊಬೈಲಲ್ಲಿ ಬಾಸ್ಗೆ ಕಾಲ್ ಮಾಡಿ, ಮ್ಯಾಮ್, ಬಾಸ್ ಲೈನಲ್ಲಿದ್ದಾರೆ ಅಂತ ಮೊಬೈಲ್ ಅವಳಿಗೆ ಕೊಡ್ತಾನೆ. ಸಾನು ಹಲೋ ಅನ್ಬೇಕು ಮೊದಲೇ ರಾಮ್ ಮಾತಾಡ್ತಾನೆ. ಕಂದ, ನಿನ್ನ ಮೊಬೈಲ್ ಯಾಕೆ ಸ್ವಿಚ್ ಆಫ್ ಆಗಿದೆ? ರಾಮ್, ಮೊಬೈಲ್ ಚಾರ್ಜ್ ಇರಲಿಲ್ಲ, ನಾನು ನೋಡಿಲ್ಲ, ಅದು ಅಲ್ಲದೆ ನಾನು ಆಪ್ರೇಷನ್ ಮಾಡ್ತಿದ್ದೆ ಅಂತ ಸಣ್ಣ ಧ್ವನಿಯಲ್ಲಿ ಹೇಳ್ತಾಳೆ. ರಾಮ್ ಸಾನು ಧ್ವನಿಯಲ್ಲಿ ಇದ್ದ ಸುಸ್ತು ನೋಡಿ ಮತ್ತೇನು ಹೇಳದೆ, ಸರಿ ಮನೆಗೆ ಹೋಗಿ ರೆಸ್ಟ್ ಮಾಡು, ನನಗಿವತ್ತು ಬರೋಕೆ ಲೇಟ್ ಆಗುತ್ತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಸಾನು ಡೇವಿಡ್ಗೆ ಮೊಬೈಲ್ ವಾಪಸ್ ಕೊಟ್ಟು ಸೀಟಿಗೆ ಒರಗಿ ಸುಮ್ಮನೆ ಕಣ್ಣು ಮುಚ್ಚಿ ಕೂತ್ಕೊಳ್ತಾಳೆ. ಡೇವಿಡ್ ಮನೆ ಹತ್ರ ಕಾರ್ ನಿಲ್ಲಿಸಿ, ಮ್ಯಾಮ್ ಮನೆ ಬಂತು ಅಂತ ಅವಳನ್ನು ಎಚ್ಚರಿಸ್ತಾನೆ. ಸಾನು ಹ್ಞೂ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾಳೆ. ಲಕ್ಷ್ಮಿ ಮತ್ತು ಪವಿತ್ರ ಅವರು ಸಾನುಗೆ ಕಾಯ್ತಿರ್ತಾರೆ. ಅಮ್ಮ, ದೊಡ್ಡಮ್ಮ ಯಾಕಷ್ಟು ಟೆನ್ಷನ್ ಮಾಡ್ಕೊಳ್ತಿದ್ದೀರಾ? ಸಾನು ಬರ್ತಾಳಿರಿ, ಏನೋ ಎಮರ್ಜೆನ್ಸಿ ಕೇಸ್ ಬಂದಿರಬೇಕು. ಸೌಮ್ಯ, ನೀನು ಸ್ವಲ್ಪ ಸುಮ್ಮನೆ ಇರು, ಅವಳು ಲೇಟ್ ಆದರೆ ಕಾಲ್ ಮಾಡದೆ ಇರ್ತಿದ್ಲ, ಆದರೆ ಅವಳು ಮೊಬೈಲ್ ಕೂಡ ಸ್ವಿಚ್ ಆಫ್ ಬರ್ತಿದೆ. ದೊಡ್ಡಮ್ಮ, ಮೇ ಬಿ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿದೆ ಅನಿಸುತ್ತೆ. ಸೌಮ್ಯ, ಸುಮ್ಮನೆ ಇರು, ನಿನ್ನ ತಮ್ಮನಿಗೆ ಮೊದಲೇ ಶತ್ರುಗಳು ಜಾಸ್ತಿ, ಅದಕ್ಕೆ ನಮಗೆ ಭಯ. ಅಮ್ಮ, ರಾಮ್ ಸಾನುನ ಒಬ್ಬಳನ್ನೇ ಬಿಡಲ್ಲ, ಡೇವಿಡ್ ಅವಳ ಜೊತೆ ಇರ್ತಾನೆ, ಡೇವಿಡ್ ಬಗ್ಗೆ ನಿಮಗೆ ಗೊತ್ತು. ರಾಧಾ ಇಷ್ಟು ಹೊತ್ತು ಅವರ ಮಾತು ಕೇಳ್ತಾ, ಅದಕ್ಕೆ ನಿಮ್ಮ ಮುದ್ದಿನ ಸೊಸೆ ಇನ್ನೂ ಎಲ್ಲಿ ಅಲಿಯೋಕೆ ಹೋಗಿದ್ದಾಳೆ ಏನೋ ಅಂತ ಕುಂಕು ಮಾತಾಡ್ತಾರೆ. ರಾಧಾ ಮಾತು ಕೇಳಿ ರಮೇಶ್, ರಾಧಾ ಮಾತು ಅದು ಮೀರ್ತಿದೆ, ನಾಲಿಗೆ ಇದೆ ಅಂತ ಏನೇನೋ ಮಾತಾಡಬೇಡ, ಅವಳು ಈ ಚಕ್ರವರ್ತಿ ಮನೆ ಸೊಸೆ, ನಿನ್ನ ಮಗಳು ತಾನ್ಯಾ ಅಲ್ಲ, ರಾತ್ರಿ ಎಲ್ಲ ಪಾರ್ಟಿ ಮಾಡಿ ಮಧ್ಯರಾತ್ರಿ ಮನೆಗೆ ಬರೋಕೆ ಅಂತ ಗುಡುಕ್ತಾರೆ. ರಾಧಾಗ ಅವರ ಮಾತು ಕೇಳಿ ಅವಮಾನ ಆಗಿ, ಅಣ್ಣ ನಾನೇನು ಇಲ್ಲದೇ ಇರೋದು ಹೇಳಿಲ್ಲ, ಇರೋದೇ ತಾನೇ, ಮತ್ತಿವಾಗ ಟೈಮ್ ನೋಡು, 7:30 ಆಯಿತು, ಬೆಳಗ್ಗೆ ಹೋಗಿದ್ದು ನಿನ್ನ ಸೊಸೆ ಇನ್ನೂ ಬಂದಿಲ್ಲ. ರಾಧಾ, ನೀನು ಮರ್ತಿದೀಯಾ ಅನಿಸುತ್ತೆ, ಸಾನು ಒಬ್ಳು ಡಾಕ್ಟರ್, ಅವಳು ಬೆಳಗ್ಗೆ ಹಾಸ್ಪಿಟಲ್ ಹೋಗಿದ್ದು ತಿರುಗಾಡೋಕ್ಕಲ್ಲ ಅಂತ ರಾಜೇಶ್ ಕೂಡ ಜೋರು ಮಾಡ್ತಾರೆ. ಏನಣ್ಣ, ಊರಲ್ಲಿ ಮತ್ತೆ ಯಾರು ಡಾಕ್ಟರ್ ಇಲ್ಲ ಅನ್ನೋ ಥರ ನೀವು ಆಡ್ತೀರಾ?
ರಾಧಾ, ಗೊತ್ತಿಲ್ಲದೆ ಮಾತಾಡಬೇಡ, ಅದರಿಂದ ನಿನ್ನ ಮರ್ಯಾದೆನೇ ಕಡಿಮೆ ಆಗೋದು. ನನ್ನ ಸೊಸೆ ಒಬ್ಬಳು ಫೇಮಸ್ ಸರ್ಜನ್, ಅವಳ ಅಪಾಯಿಂಟ್ಮೆಂಟ್ಗೆ ಸಾನು ಎಷ್ಟು ಕಾಯ್ತಿರ್ತಾರೆ ಅಂತ ನಿನಗೆ ಗೊತ್ತಾ ಅಂತ ಲಕ್ಷ್ಮಿಯವರು ಸೌಮ್ಯ ಕಡೆಗೆ ನೋಡಿ, ಸೌಮ್ಯ ಡೇವಿಡ್ ಕಾಲ್ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನೆ ಮುಂದೆ ಕಾರ್ ಬಂದ ಸೌಂಡ್ ಕೇಳಿ ದೊಡ್ಡಮ್ಮ ಸಾನು ಬಂದ್ಲು ಅನಿಸುತ್ತೆ. ರಾಧಾ, ನಮ್ಮ ಹತ್ರ ಹೇಳಿದ ಸಾನು ಮುಂದೆ ಆಗಲಿ ರಾಮ್ ಮುಂದೆ ಆಗಲಿ ಮಾತಾಡೋಕೆ ಹೋಗಬೇಡ ಅಂತ ರಮೇಶ್ ವಾರ್ನ್ ಮಾಡ್ತಾರೆ. ರಾಧಾ ಅವ್ರ ಮಾತು ಕೇಳಿ ಮುಖ ತಿರುಗಿಸಿ ಕೂತ್ಕೊಳ್ತಾಳೆ. ಸಾನು ಮನೆಯೊಳಗೆ ಬಂದಾಗ ಮನೆಯವರು ಅವಳಿಗೋಸ್ಕರ ಕಾಯ್ತಿರ್ತಾರೆ. ಸಾನು ಮನೆಯವ್ರನ್ನ ಒಮ್ಮೆ ನೋಡಿ ಅಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಳ್ತಾಳೆ. ಸಾನುವಿನ ಸುಸ್ತಾದ ಮುಖ ನೋಡಿ ಲಕ್ಷ್ಮಿಯವರವಳು ತಲೆ ನೀವರಿಸುತ್ತಾ, ಸಾನು ತುಂಬ ಸುಸ್ತಾಗಿರೋ ಹಾಗಿದೆ. ಸಾನು ಅವ್ರ ಮುಖ ನೋಡಿ, ಹ್ಞೂಮ್ಮ, ಮಧ್ಯಾಹ್ನ ಒಂದು ಆಪ್ರೇಷನ್ ಇತ್ತು, ಅದು ಮುಗಿಸ್ತಾ ಇದೆ, ಹಾಗೆ ಒಂದು ಎಮರ್ಜೆನ್ಸಿ ಕೇಸ್ ಬಂತು, ಅದು ಸ್ವಲ್ಪ ಕಾಂಪ್ಲಿಕೇಟ್ ಕೇಸ್, ಅದಕ್ಕೆ ಸ್ವಲ್ಪ ಸುಸ್ತಾಯಿತು. ಪವಿತ್ರ ಸಾನುವಿಗೆ ಅಂತ ಜ್ಯೂಸ್ ತಂದು ಅವಳಿಗೆ ಕೊಡುತ್ತಾ, ಇದನ್ನು ಮೊದಲು ಕುಡಿ, ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ. ಸಾನು ಅವ್ರ ಕೈಯಿಂದ ಜ್ಯೂಸ್ ಕುಡಿದು ಮುಗಿಸಿ ತನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ನಿಮಗೆ ಹೇಳೋಕ್ಕಾಗಿಲ್ಲ ಸಾರಿ ಅಂತ ತಲೆ ತಗ್ಗಿಸ್ತಾಳೆ. ರಮೇಶ್, ಪರವಾಗಿಲ್ಲ ಸಾನು, ಆದರೆ ಹೊರಗಡೆ ಹೋಗಬೇಕಾದ್ರೆ ಸೆಕ್ಯೂರಿಟಿ ಇಲ್ಲದೆ ಹೋಗಬೇಡ ನೀನು. ಹ್ಞೂ ಪಪ್ಪ, ರಾಮ್ ಆಲ್ರೆಡಿ ಡೇವಿಡ್ ಹಾಸ್ಪಿಟಲ್ ಹತ್ರ ಇರೋಕೆ ಹೇಳಿದರು, ನಾನು ಅವರ ಜೊತೆನೇ ಬಂದೆ. ಹ್ಞೂ ಸರಿ, ನೀನು ಹೋಗಿ ಫ್ರೆಶ್ ಆಗಿ ಬಾ. ಹ್ಞೂ ಅಂತ ತಲೆ ಆಡಿಸಿ ಸಾನು ತನ್ನ ರೂಮಿಗೆ ಹೋಗ್ತಾಳೆ. ನೋಡಿದ್ಯಾ ರಾಧಾ, ನಮ್ಮ ಸೊಸೆ ಒಬ್ಬರ ಜೀವ ಉಳಿಸೋಕೆ ಲೇಟಾಗಿ ಮನೆಗೆ ಬಂದಿದ್ದು, ಅದು ಬಿಟ್ಟು ನೀನು ಪಾರ್ಟಿ ಮಾಡೋಕೆ ಹೋಗಿಲ್ಲ ಅಂತ ಪವಿತ್ರ ಸ್ವಲ್ಪ ಗಂಭೀರವಾಗಿ ಹೇಳ್ತಾರೆ. ರಾಧಾ ಅವರವ್ರ ಮಾತಿಗೆ ಏನು ಹೇಳದೆ ಅಲ್ಲಿಂದ ಎದ್ದು ಹೋಗ್ತಾರೆ. ರಮೇಶ್ ಅವರು ಏನು ಯೋಚನೆ ಮಾಡ್ತಾ ಇರೋದು ನೋಡಿ, ಅಣ್ಣ ಏನು ಯೋಚನೆ ಮಾಡ್ತಿದ್ಯಾ, ಏನು ವಿಷಯ? ಲಕ್ಷ್ಮಿ ಮತ್ತು ಪವಿತ್ರ ಅವರು ಕೂಡ ಇವರ ಮಾತಿನ ಕಡೆ ಗಮನ ಕೊಡ್ತಾರೆ. ಏನಿಲ್ಲ ರಾಜೇಶ್, ಸಾನು ಬಗ್ಗೆ ಯೋಚನೆ ಮಾಡ್ತಿದ್ದೆ. ದೊಡ್ಡಪ್ಪ, ಸಾನು ಬಗ್ಗೆ ಯೋಚನೆ ಮಾಡೋಕೆ ಏನಿದೆ? ಸೌಮ್ಯ, ಸಾನು ಬಗ್ಗೆ ಯೋಚನೆ ಮಾಡಲೇಬೇಕು, ನನಗೆ ಯಾಕೋ ಅವಳಿಗೆ ಯಾರೋ ತೊಂದರೆ ಕೊಡ್ತಿದ್ದಾರೆ ಅನಿಸುತ್ತೆ. ರೀ ಏನು ಹೇಳ್ತಿದ್ದೀರಾ ಅಂತ ಲಕ್ಷ್ಮಿ ಅವರು ಗಾಬರಿಯಲ್ಲಿ ಕೇಳ್ತಾರೆ. ಅಕ್ಕ ನೀವು ಗಾಬರಿ ಮಾಡ್ಕೊಳ್ಬೇಡಿ, ಇರಿ ಒಂದು ನಿಮಿಷ ಬಾವ, ಅದು ಏನು ವಿಷಯ ಅಂತ ಕರೆಕ್ಟಾಗಿ ಹೇಳಿ. ನನಗೆ ಇರೋ ಡೌಟ್ ಅಷ್ಟೇ, ಮೊನ್ನೆಯಿಂದ ಸಾನು ಒಂಥರ ಇದ್ದಾಳೆ, ಏನಾದರೂ ಸಮಸ್ಯೆ ಆಗಿದೆಯಾ ಅಂತ. ದೊಡ್ಡಪ್ಪ, ಆ ಥರ ಏನಿರಲ್ಲ, ರಾಮ್ ಡೆಲ್ಲಿಗೆ ಹೋಗ್ತಾ ಇರೋದ್ರ ಬಗ್ಗೆ ಯೋಚನೆ ಇರಬೇಕಷ್ಟೇ, ನೀವೆಲ್ಲ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಿದ್ದೀರಾ. ಇಲ್ಲ ಸೌಮ್ಯ, ಅಣ್ಣ ಹೇಳ್ತಾ ಇರೋದು ಕರೆಕ್ಟ್, ನೀನವತ್ತು ಪಾರ್ಕಲ್ಲಿ ನಡೆದ ಇನ್ಸಿಡೆಂಟ್ ಮರ್ತಿದ್ಯಾ ಅನಿಸುತ್ತೆ, ಅದೇ ವ್ಯಕ್ತಿ ಏನಾದರೂ ನಮ್ಮ ಸಾನುಗೆ ತೊಂದರೆ ಕೊಡ್ತಿದ್ರೆ? ಡ್ಯಾಡ್, ನೀವು ಹೇಳಿದ ಥರ ಆಗಿದ್ದರೆ ಇದು ರಾಮ್ ಗಮನಕ್ಕೆ ಬರದೇ ಇರೋಕ್ಕೆ ಸಾಧ್ಯ ಇಲ್ಲ. ಅವನು ಏನು ಅಂತ ನಿಮಗೆ ಹೇಳೋದು ಬೇಡ, ಅದರಲ್ಲೂ ಸಾನು ವಿಷಯಕ್ಕೆ ಅವನು ಹೇಗೆ ಅಂತ ಗೊತ್ತಲ್ವಾ? ಹ್ಞೂ ಬಾಬಾ, ಸೌಮ್ಯ ಹೇಳ್ತಾ ಇರೋದು ಸರಿ ಇದೆ, ನಿಮಗೆ ಗೊತ್ತಲ್ವಾ ರಾಮ್ ಮನೆಯವ್ರ ಸೆಕ್ಯೂರಿಟಿಗೆ ಅಂತ ಒಂದು ಸೆಕ್ಯೂರಿಟಿ ಟೀಮ್ ಇಟ್ಟಿದ್ದಾನೆ, ಇನ್ನು ಸಾನುಗೆ ಅಂತ ಅವನ ಬಲಗೈ ಅಂತ ಹೆಸರು ಪಡೆದಿರೋ ಡೇವಿಡ್ ಇದ್ದಾನೆ. ಹ್ಞೂ ಅಣ್ಣ, ನೀನು ಸುಮ್ಮನೆ ಯೋಚನೆ ಮಾಡಿ ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ಬೇಡ, ಆಮೇಲೆ ನಿನ್ನ ಸೊಸೆ ನಿನಗೆ ಟ್ರೀಟ್ಮೆಂಟ್ ಕೊಡ್ತಾಳೆ ಅಂತ ತಮಾಷೆ ಮಾಡ್ತಾನೆ.
ರಾಜೇಶ್ ಮಾತಿಗೆ ನಗ್ತಾ, ಹ್ಞೂ ಕಣೋ, ಸಾನು ಹಾಗೆ ಮಾಡ್ತಾಳೆ ಅಂತ ಸಾನು ಮತ್ತು ರಾಮ್ ಬಗ್ಗೆನೇ ಮಾತಾಡ್ತಿರ್ತಾರೆ. ರೂಮಿಗೆ ಬಂದು ಸಾನು ತನ್ನ ಮೊಬೈಲನ್ನು ಚಾರ್ಜ್ ಹಾಕು ಒಂದು ದೀರ್ಘ ಸ್ನಾನ ಮಾಡಿ ಬರ್ತಾಳೆ. ಸಾನು ಮೊಬೈಲ್ ಕಡೆ ಗಮನ ಕೂಡ ಕೊಡದೆ ತುಂಬ ಸುಸ್ತಾಗಿರೋದ್ರಿಂದ ಸುಮ್ಮನೆ ಬೆಡ್ ಮೇಲೆ ಕೂತ್ಕೊಳ್ತಾಳೆ. ಸಾನುಗೆ ಸ್ವಲ್ಪ ಹೊತ್ತು ಕೂತಲ್ಲೇ ನಿದ್ರೆ ಬರುತ್ತೆ. ಸಾನು ಬೆಡ್ಗೆ ಹೊರಗೆ ನಿದ್ರೆ ಮಾಡ್ತಿರ್ತಾಳೆ. ಸುಮಾರು 8:30 ಅಷ್ಟು ಹೊತ್ತಿಗೆ ರಾಮ್ ಮನೆಗೆ ಬರ್ತಾನೆ. ರೂಮಿಗೆ ಬಂದು ರಾಮ್ಗೆ ಮೊದಲು ಕಾಣಿಸೋದು ಬೆಡ್ಗೆ ಹೊರಗೆ ಮಲಗಿರೋ ಸಾನು. ಅವಳನ್ನು ಹಾಗೆ ನೋಡಿ ಅವಳ ಹತ್ತಿರ ಬರ್ತಾನೆ. ರಾಮ್ ಸಾನು ಭುಜ ಅಲುಗಾಡಿಸಿ ಕಂದ ಅಂತ ಕರೀತಾನೆ. ಸಾನು ರಾಮ್ ಧ್ವನಿ ಕೇಳಿ ಕಣ್ಣು ತೆರೆದು ನೋಡ್ತಾ ಎದುರುಗಡೆ ಇದ್ದ ರಾಮ್ನ ನೋಡಿ ಸಾನು, ರಾಮ್ ಯಾವಾಗ ಬಂದ್ರಿ ಅಂತ ಸರಿಯಾಗಿ ಕೂತ್ಕೊಳ್ತಾಳೆ. ನಾನು ಆವಾಗಲೇ ಬಂದೆ ಕಂದ, ನೀನು ಯಾಕೆ ಹಾಗೆ ಮಲಗಿದ್ದು, ಸರಿಯಾಗಿ ಮಲಗೋದಲ್ವಾ ಅಂತ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಕೇಳ್ತಾನೆ. ರಾಮ್, ನಾನು ಸುಮ್ಮನೆ ಕೂತಿದ್ದೆ, ಇವತ್ತು ಸ್ವಲ್ಪ ಸುಸ್ತಾಗಿತ್ತು, ಹಾಗೆ ಕೂತಲ್ಲೇ ನಿದ್ರೆ ಬಂದಿದೆ, ಗೊತ್ತೇ ಆಗಿಲ್ಲ. ಓ ಹೌದಾ, ಸರಿ ನೀನು ರೆಸ್ಟ್ ಮಾಡಿ, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ರಾಮ್ ಬಾತ್ರೂಮ್ಗೆ ಹೋಗ್ತಾನೆ. ಸಾನು ಬೆಡ್ ಪಕ್ಕ ಚಾರ್ಜ್ ಹಾಕಿದ್ದ ತನ್ನ ಮೊಬೈಲ್ ಸ್ವಿಚ್ ಆಫ್ ಇರೋದನ್ನ ಓಪನ್ ಮಾಡಿದಾಗ ಸಾಲು ಸಾಲು ನೋಟಿಫಿಕೇಷನ್ ಇರುತ್ತೆ. ಸಾನು ಮೊದಲು ತನ್ನ ಮನೆಯವರಿಗೆ ಕಾಲ್ ಮಾಡಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಹೇಳಿ ಎಲ್ಲರ ಬಳಿ ಮಾತಾಡ್ತಿರ್ತಾಳೆ. ಸಾನು ತನ್ನ ಅಣ್ಣ ಅತ್ತಿಗೆ ಹತ್ರ ಮಾತಾಡ್ತಾ ಇರಬೇಕಾದ್ರೆ ರಾಮ್ ಅಲ್ಲಿಗೆ ಬರ್ತಾನೆ. ರಾಮ್ ಬಂದದ್ದು ನೋಡಿ ಅವರ ಹತ್ರ ಮಾತಾಡಿ ಕಾಲ್ ಕಟ್ ಮಾಡಿ ಅವನ ಕಡೆ ನೋಡ್ತಾಳೆ. ಏನು ಕಂದ, ಆಯ್ತಾ ಮಾತಾಡಿ ಅಂತ ಅವಳ ಪಕ್ಕ ಕೂತ್ಕೊಳ್ತಾನೆ. ಹ್ಞೂ ರಾಮ್ ಆಯಿತು ಅಂತ ಅವನ ಹೆಗಲಿಗೆ ಹೊರಗೆ ಕೂತ್ಕೊಳ್ತಾಳೆ. ರಾಮ್ ಅವಳ ಕೈಗೆ ತನ್ನ ಕೈ ಬೆಸೆದು ಅವಳ ನೀಲ ಬೆರಳುಗಳ ಜೊತೆ ಆಟ ಆಡ್ತಿರ್ತಾನೆ. ರಾಮ್, ಡೆಲ್ಲಿಗೆ ಹೋಗೋಕೆ ಪ್ರಿಪ್ರೇಷನ್ ಮುಗೀತಾ? ಹ್ಞೂ ಆಲ್ಮೋಸ್ಟ್, ಇನ್ನು ಸ್ವಲ್ಪ ಕೆಲಸ ಇದೆ, ಅದನ್ನು ಮನೇಲಿ ಮಾಡೋಣ ಅಂತ ಬಂದೆ ಅಂತ ಅವಳು ಬಿಟ್ಟು ಸರಿದು ಕೂತ್ಕೊಳ್ತಾನೆ. ನೀವು ನಿಮ್ಮ ಕೆಲಸ ಕಂಟಿನ್ಯೂ ಮಾಡಿ ಅಂತ ಅವನು ನೋಡಿ ನಗ್ತಾ ಹೇಳ್ತಾಳೆ. ರಾಮ್ ಸರಿ ಅಂತ ತನ್ನ ಲ್ಯಾಪ್ಟಾಪ್ ಹಿಡಿದು ಕೂತರೆ ಸಾನು ತನ್ನ ಬುಕ್ ಓದುತ್ತಾ ಇರ್ತಾಳೆ. ಅವರಿಬ್ಬರು ಅವರ ಕೆಲಸದಲ್ಲಿ ಮುಳುಗಿ ಹೋಗಿರ್ತಾರೆ. ಊಟ ಟೈಮ್ಗೆ ಕೆಲಸದವ್ರು ಬಂದು ಹೇಳಿದಾಗಲೇ ಇಬ್ಬರಿಗೂ ಟೈಮ್ ಆಗಿದ್ದು ಗೊತ್ತಾಗುತ್ತೆ. ಅವರ ಹತ್ರ ಬರ್ತೀವಿ ಅಂತ ಹೇಳಿ ಕಳಿಸ್ತಾರೆ. ರಾಮ್ ಸಾನು ಮುಖ ನೋಡಿ, ಕಂದ ಬಾ ಊಟ ಮಾಡಿ ಬರೋಣ ಅಂತ ಅವಳನ್ನು ಎಬ್ಬಿಸ್ಕೊಂಡು ಕೆಳಗಡೆ ಹೋಗ್ತಾನೆ. ಮನೆಯವರು ಒಬ್ಬೊಬ್ಬರೇ ಊಟಕ್ಕೆ ಬಂದು ಕೂತ್ಕೊಳ್ತಾರೆ. ಕೆಲಸದವ್ರು ಊಟ ಬಡಿಸಿದ ಮೇಲೆ ಮನೆಯವರು ಸ್ವಲ್ಪ ಮಾತುಕತೆಯಲ್ಲಿ ಊಟ ಮಾಡಿ ಮುಗಿಸಿ ತಮ್ಮ ರೂಮ್ಗೆ ಹೋಗ್ತಾರೆ. ರೂಮಿಗೆ ಬಂದ ರಾಮ್ ಮತ್ತೆ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಸಾನು ತನ್ನ ನೈಟ್ ರುಟೀನ್ ಮುಗಿಸಿ ಮತ್ತೆ ಬುಕ್ ಓದೋಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಹೊತ್ತಿಗೆ ಸಾನು ಮೊಬೈಲ್ ರಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಅದರಿಂದ ಡಿಸ್ಟರ್ಬ್ ಆದ ರಾಮ್, ಕಂದ ಕಾಲ್ ರಿಸೀವ್ ಮಾಡಿ ಮಾತಾಡು ಅಂತ ಹೇಳಿ ಮತ್ತೆ ಕೆಲಸ ಮಾಡ್ತಿರ್ತಾನೆ. ಸಾನು ತನ್ನ ಮೊಬೈಲ್ ನೋಡಿ ಗಾಬರಿಯಲ್ಲಿ ಬಾನ್ಕಲಿಗೆ ಹೋಗ್ತಾಳೆ. ಕಾಲ್ ಪೂರ್ತಿ ರಿಂಗಾಗಿ ಕಟ್ಟಾಗುತ್ತೆ. ಸಾನು ತನ್ನ ಕಾಲ್ ಲಿಸ್ಟ್ ನೋಡಿದಾಗ ಅದೇ ನಂಬರಿಂದ ತುಂಬ ಮಿಸ್ ಕಾಲ್ಸ್ ಇರೋದು ನೋಡಿ ಗಾಬರಿ ಆಗ್ತಾಳೆ. ಛೆ, ನಾನು ಹೇಗೆ ವಿಷಯ ಮರೆತೆ ಅಂತ ಹಣೆ ಉಜ್ಕೊಳ್ತಾಳೆ. ಮತ್ತೆ ಕಾಲ್ ಬಂದಿದ್ದು ನೋಡಿ ರಿಸೀವ್ ಮಾಡಿ ಹಲೋ ಅಂತಾಳೆ.
ಅತ್ತ ಕಡೆಗೆ ಏನು ಡಾರ್ಲಿಂಗ್ ತುಂಬ ಬ್ಯುಸಿ ಅನಿಸುತ್ತೆ, ನಾನು ಅಷ್ಟು ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ, ನೀನು ಕಾಲ್ ಮಾಡಿದ ತಕ್ಷಣ ರಿಸೀವ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ, ಅಷ್ಟಕ್ಕೂ ನೀನು ಯಾರು ಅಂತ ನಾನು ನಿನ್ನ ಕಾಲ್ ರಿಸೀವ್ ಮಾಡಬೇಕು ಹೇಳು ಅಂತ ಸಾನು ಜೋರು ಮಾಡ್ತಾಳೆ. ಪರವಾಗಿಲ್ವೇ ಚಿನ್ನ, ನಿನಗೂ ಕೋಪ ಬರುತ್ತೆ ಅಂತ ನಗ್ತಾನೆ. ಏಯ್, ನಾನು ನಿನಗೆ ಹೊಗಳ್ತಿಲ್ಲ, ನಿನ್ನಗೋಕೆ ಅಂತ ಗಡ್ಸಾಗಿ ಹೇಳ್ತಾಳೆ. ನೋಡು ಚಿನ್ನ, ನೀನು ಏನು ಮಾಡಿದ್ರು ನನ್ನ ಖುಷಿನೇ ಆಯಿತಾ ಅಂತ ಇನ್ನೂ ಜೋರಾಗಿ ನಗ್ತಾನೆ. ಸಾನು ಇವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತ ಸುಮ್ಮನೆ ಆಗ್ತಾಳೆ. ಡಾರ್ಲಿಂಗ್, ನಿನಗೆ ಇನ್ನೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನೀನು ಮಧ್ಯಾಹ್ನ ಮಾತಾಡಿದ್ದೆ ಅಲ್ವಾ, ಯಾರವನು ಅಂತ ಯೋಚನೆ ಮಾಡೋ ಥರ ಮಾಡ್ತಾ, ಹ್ಞೂ ನೆನಪಾಯಿತು ನೋಡು ಡಾಕ್ಟರ್ ಸಮರ್ಥ್ ಅಂತ ನಗ್ತಾನೆ. ಸಾನು ಸ್ವಲ್ಪ ತಡವರಿಸುತ್ತಾ, ಏನು ಮಾಡಿದೆ ನೀನು ಅವನಿಗೆ? ಛೇ ಛೇ ಡಾರ್ಲಿಂಗ್, ನೀನು ಗಾಬರಿ ಆಗಬೇಡ, ನಾನೇನು ಮಾಡಿಲ್ಲ, ಜಸ್ಟ್ ಅವನ ಕಾರ್ಗೆ ಆಕ್ಸಿಡೆಂಟ್ ಮಾಡಿಸ್ದೆ ಅಷ್ಟೇ, ಇನ್ನೇನೂ ಇಲ್ಲ ಅಂತ ನಗ್ತಾನೆ. ಸಾನು ಗಾಬರಿಯಲ್ಲಿ, ಛೇ ನೀನೇನು ಮನುಷ್ಯನ ಇಲ್ಲ ರಾಕ್ಷಸನ ಅಂತ ಜೋರು ಮಾಡ್ತಾಳೆ. ಡಾರ್ಲಿಂಗ್, ನಾನು ಮನುಷ್ಯ ಆದರೆ ನಿನ್ನ ವಿಷಯದಲ್ಲಿ ಮಾತ್ರ ರಾಕ್ಷಸ ಅಂತ ನಗ್ತಾನೆ. ಸಾನು ಅವನ ಮಾತು ಕೇಳಿ ಭಯದಲ್ಲಿ ಉಗುಳು ನುಂಗುತ್ತಾ ಇರ್ತಾಳೆ. ಚಿನ್ನ, ಏನು ಜಾಸ್ತಿ ಯೋಚನೆ ಮಾಡಬೇಡ, ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಜೀವ ಏನು ಹೋಗಿಲ್ಲ ಅವನಿಗೆ, ನಾಳೆ ನೀನೇ ನೋಡುವಂತೆ ಆಯಿತಾ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ ಅಂತ ಕಾಲ್ ಕಟ್ ಮಾಡ್ತಾನೆ. ಸಾನು ಛೇ, ಸಮರ್ಥ್ ನಂಬರ್ ಕೂಡ ಇಲ್ಲ, ಪಾಪ ಸಮರ್ಥ್ಗೆ ತನ್ನಿಂದ ತೊಂದರೆ ಆಯಿತು ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿ ಅವಳಿಗೆ ಕಾಲ್ ಮಾಡಿದವನು ಅವಳ ಫೋಟೋನೇ ನೋಡ್ತಾ ಕೂತಿರ್ತಾನೆ. ಆದಷ್ಟು ಬೇಗ ನೀನು ನನ್ನವಳಾಗ್ತೀಯ ಡಾರ್ಲಿಂಗ್ ಅಂತ ನಗ್ತಿರ್ತಾನೆ. ಸಾನು ಅಂತೂ ಕಾದ ಹಂಚಿನ ಮೇಲೆ ಕೂತಿರೋ ಥರ ಚಡಪಡಿಸ್ತಾ ಬಾಲ್ಕನಿಯಲ್ಲಿ ಓಡಾಡ್ತಿರ್ತಾಳೆ. ರಾಮ್ ತನ್ನ ಕೆಲಸ ಮುಗಿಸಿ ಟೈಮ್ ನೋಡಿದಾಗ 11 ಗಂಟೆ ಆಗಿರುತ್ತೆ. ಛೇ, ಇಷ್ಟು ಲೇಟಾಗಿದೆ ಅಂತ ಬೆಡ್ ಕಡೆ ನೋಡಿದಾಗ ಸಾನು ಅಲ್ಲಿ ಇಲ್ಲದೆ ಇರೋದು ನೋಡಿ ಸೀದಾ ಎದ್ದು ಬಾಲ್ಕನಿಗೆ ಹೋಗ್ತಾನೆ. ಸಾನು ಬಾಲ್ಕನಿಯಲ್ಲಿ ಇರೋದು ನೋಡಿ, ಕಂದ ಏನು ಮಾಡ್ತಿದ್ಯಾ, 11 ಗಂಟೆ ಆಯಿತು ಮಲಗಲ್ವಾ ಅಂತ ಅವಳ ಬಳಿ ಬರ್ತಾನೆ. ಸಾನು ರಾಮ್ನ ಗಟ್ಟಿಯಾಗಿ ತಪ್ಕೊಂಡು, ರಾಮ್ ನೀವು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಲ್ವಾ ಅಂತ ಒಂದೇ ಸಮನೆ ಬಡಬಡಿಸ್ತಾಳೆ. ಯಾಕಂದ ಏನಾಯಿತು, ಯಾಕೆ ಕೇಳ್ತಿದ್ಯಾ? ರಾಮ್ ಮೊದಲು ನೀವು ಹೇಳಿ, ನೀವು ಯಾವುದೇ ಕಾರಣಕ್ಕೂ ದೂರ ಮಾಡಲ್ಲ ಅಲ್ವಾ? ಇಲ್ಲ ಕಂದ, ಹಾಗೆಲ್ಲ ಮಾಡಲ್ಲ, ಆಯಿತು ನೀನೇನು ವರಿ ಮಾಡಬೇಡ. ಅವನು ಹೇಳಿದ್ನ ಕೇಳಿ ಸಾನು ಸ್ವಲ್ಪ ಸಮಾಧಾನ ಆಗಿ ರಾಮ್ನ ಇನ್ನೂ ಗಟ್ಟಿಯಾಗಿ ತಪ್ಕೊಳ್ತಾಳೆ. ರಾಮ್ ಸ್ವಲ್ಪ ಹೊತ್ತು ಅವಳ ತಲೆ ಸವರುತ್ತಾ, ಕಂದ ಆಲ್ರೆಡಿ ತುಂಬ ಲೇಟ್ ಆಯಿತು, ಬಾ ಮಲ್ಗೋಣ ಅಂತ ಅವಳನ್ನು ರೂಮ್ ಒಳಗೆ ಕರ್ಕೊಂಡು ಬರ್ತಾನೆ. ಸಾನು ಬೆಡ್ ಮೇಲೆ ಅವಳನ್ನ ಮಲಗಿಸಿ ತಾನು ಅವಳ ಪಕ್ಕ ಬಂದು ಮಲಗ್ತಾನೆ. ಸಾನು ಅವನನ್ನು ಗಟ್ಟಿಯಾಗಿ ತಪ್ಕೊಂಡು ಅವನ ಎದೆ ಮೇಲೆ ತಲೆ ಇಟ್ಟು ಮಲಗ್ತಾಳೆ. ಕಂದ ನಾನು ಎಲ್ಲೂ ಹೋಗಲ್ಲ ಅಂತ ಅವಳನ್ನು ತನ್ನ ಗಟ್ಟಿಯಾಗಿ ತಪ್ಕೊಂಡು ಮಲಗ್ತಾನೆ. ಸಾನು ರಾಮ್ ತನ್ನ ಪಕ್ಕ ಇರೋದು ನೋಡಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾಳೆ. ರಾಮ್ಗೂ ಕೂಡ ತುಂಬ ಸುಸ್ತಾಗಿದ್ರಿಂದ ಅವನು ಜಾಸ್ತಿ ಯೋಚನೆ ಮಾಡದೆ ಮಲಗ್ತಾನೆ. ಬೆಳಗ್ಗೆ ಬೇಗನೆ ಎದ್ದು ರಾಮ್ ಸಾನು ಇನ್ನೂ ಮಲಗಿರೋದು ನೋಡಿ ಅವನ ಮುಖದಲ್ಲಿ ಒಂದು ಮಂದಹಾಸ ಮೂಡುತ್ತೆ. ಸಾನು ರಾಮ್ ಎಲ್ಲಿ ತನ್ನ ಬಿಟ್ಟು ಹೋಗ್ತಾನೆ ಅಂತ ಅವನ ತುಂಬ ಶರ್ಟ್ ಅನ್ನು ಬಿಗಿಯಾಗಿ ಹಿಡಿದು ಮಲಗಿರ್ತಾಳೆ.
ರಾಮ್ ಅವಳ ಕೈಯಲ್ಲಿದ್ದ ತನ್ನ ಶರ್ಟನ್ನು ನಿಧಾನವಾಗಿ ಬಿಡಿಸಿ ಅವಳನ್ನು ಸರಿಯಾಗಿ ಮಲಗಿಸಿ ಬಾತ್ರೂಮ್ಗೆ ಹೋಗ್ತಾನೆ. ರಾಮ್ ಫ್ರೆಶ್ ಆಗಿ ಬಂದರು. ಸಾನು ಇನ್ನು ಮಲಗಿರೋದು ನೋಡಿ ಅವಳ ಪಕ್ಕ ಬಂದು ಕೂತು, ಕಂದ ಏನಾಯ್ತು ನಿನಗೆ, ನೀನು ಯಾಕೆ ಆ ಥರ ಮಾತಾಡ್ತಿದ್ದೀ, ಏನಾದರೂ ಸಮಸ್ಯೆ ಆಗಿದೆಯಾ ಹೇಗೆ? ಯಾವುದಕ್ಕೂ ಡೇವಿಡ್ ಹತ್ರ ಮಾತಾಡಬೇಕು ಅಂತ ಯೋಚನೆ ಮಾಡಿ ಅಲ್ಲಿಂದ ಎದ್ದು ಜಿಮ್ಗೆ ಹೋಗ್ತಾನೆ. ರಾಮ್ ಜಿಮ್ಮಲ್ಲಿ ಕೂಡ ಸಾನು ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ರಾಮ್ನ ನೋಡಿದ ಸಂಕೇತ್, ರಾಮ್ ಏನಾಯಿತು, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾನೆ. ಹಾಗೆಲ್ಲ ಏನಿಲ್ಲ ಬಾವ, ಕಂದನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಸಾನು ಬಗ್ಗೆನಾ? ಏನಾಯ್ತು ಸಾನುಗೆ? ಬಾವಳು ಆರಾಮಾಗಿದ್ದಾಳೆ, ಆದರೆ ಏನು ರಾಮ್ ಹೇಳು? ಬಾವ ಬ್ರೋಗ್ ಅದಕ್ಕೆ ಬಿಟ್ಟು ಡೆಲ್ಲಿಗೆ ಹೋಗಿ ಬೇಜಾರಿರ್ಬೇಕು ಅದಕ್ಕೆ ಅಲ್ವಾ ಅಂತ ಕಣ್ಣು ಹೊಡಿತಾನೆ. ಭರತ್ I am serious ಅಂತ ಹೇಳಿ ಅವನ ಕಡೆ ಒಂದು ಲುಕ್ ಕೊಡ್ತಾನೆ. ರಾಮ್ನ ಆ ಒಂದು ಲುಕ್ಕಿಗೆ ಭರತ್ ಸೈಲೆಂಟ್ ಆಗ್ತಾನೆ. ಬಾವ ನಿಮಗೂ ಗೊತ್ತಲ್ವಾ ಅವತ್ತು ಪಾರ್ಟಿಯಲ್ಲಿ ಕಂದನ ಮೇಲಾದ ಅಟ್ಯಾಕ್? ಭರತ್ ಮತ್ತು ಸಂಕೇತ್ ಇಬ್ಬರು ಹ್ಞೂ ಅಂತ ತಲೆ ಆಡಿಸ್ತಾರೆ. ಕಂದ ಏನೋ ಸ್ಟ್ರಾಂಗ್ ಗರ್ಲ್, ಬೇಗ ಚೇತರಿಸ್ಕೊಂಡು, ಆದರೆ ನಿನ್ನೆ ತುಂಬ ಟೆನ್ಷನಲ್ಲಿದ್ಲು, ಪದೇ ಪದೇ ನಾನು ಬಿಟ್ಟು ಹೋಗಲ್ಲ ಅಲ್ವಾ ಅಂತ ಕೇಳ್ತಿದ್ಲು. ರಾಮ್ ಮಾತು ಕೇಳಿ ಸಂಕೇತ್ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು, ರಾಮ್ ನೀನು ಯಾಕೆ ಹಾಗೆ ಕೇಳಿದ್ಲು ಅಂತ ಕೇಳಿಲ್ವಾ? ಇಲ್ಲ, ಅವಳು ತುಂಬ ಡಿಸ್ಟರ್ಬ್ ಆಗಿದ್ಲು, ಅದು ಅಲ್ಲದೆ ತುಂಬ ಲೇಟಾಗಿತ್ತು, ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಿ ಮಲಗಿಸ್ದೆ. ರಾಮ್ ಒಂದು ಕೆಲಸ ಮಾಡು, ಇವತ್ತು ಅವಳು ಮೂಡ್ ಹೇಗಿದೆ ಅಂತ ನೋಡಿ ಅವಳ ಹತ್ರನೇ ಕೇಳು. ಹ್ಞೂ ಬಾವ, ನೀವು ಹೇಳಿದ ಥರ ಮಾಡ್ತೀನಿ, ನಾನು ಬೇರೆ ನಾಳೆ ಡೆಲ್ಲಿಗೆ ಹೋಗಬೇಕು, ಹೋದರೆ ಬರೋದು ಒಂದು 4 to 5 days ಆಗುತ್ತೆ. ರಾಮ್ ನೀನೇನು ವರಿ ಮಾಡಬೇಡ, ನಾವೆಲ್ಲ ನೋಡ್ಕೊಳ್ತೀವಿ, ನೀನು ಆರಾಮಾಗಿ ಹೋಗ್ಬಾ. ರಾಮ್ ಹ್ಞೂ ಅಂತ ಹೇಳಿ ಮತ್ತೆ ಎಕ್ಸಸೈಸ್ ಮಾಡ್ತಾನೆ. ಕೆಲಸದವ್ರು ಬಂದು ಮೂವರಿಗೂ ಪ್ರೋಟೀನ್ ಡ್ರಿಂಕ್ಸ್ ಕೊಟ್ಟು ಹೋಗ್ತಾರೆ. ಇತ್ತ ಸಾನು ಎಂದಿಗಿಂತ ಇವತ್ತು ತುಂಬ ತಡವಾಗಿ ಹೇಳ್ತಾಳೆ. ಸಾನು ಟೈಮ್ ನೋಡಿಚ್ಚೆ, ತುಂಬ ಲೇಟ್ ಆಯಿತು ಅಂತ ಹೇಳಿ ಗಡಿಬಿಡಿಲಿ ಸ್ನಾನಕ್ಕೆ ಹೋಗ್ತಾಳೆ. ರಾಮ್ ರೂಮ್ ಒಳಗೆ ಬರೋಕು ಸಾನು ಬಾತ್ರೂಮಿಂದ ಹೊರಗಡೆ ಬರೋಕು ಸರಿ ಆಗುತ್ತೆ. ರಾಮ್ ಸಾನುನ ನೋಡಿ ಗುಡ್ ಮಾರ್ನಿಂಗ್ ಅಂತ, ನಿದ್ರೆ ಆಯಿತಾ ಅಂತ ನಗ್ತಾ ಕೇಳ್ತಾನೆ. ಗುಡ್ ಮಾರ್ನಿಂಗ್ ರಾಮ್, ನಿದ್ರೆ ಆಯಿತು, ನೀವು ನನ್ನ ಎಬ್ಸೋದಲ್ವಾ ಅಂತ ಹುಣಸಿ ಮುನಿಸಲಿ ಕೇಳ್ತಾಳೆ. ರಾಮ್ ಅವಳನ್ನು ಹಿಂದೆಯಿಂದ ತಪ್ಕೊಂಡು, ನನ್ನ ಈ ಮುದ್ದು ಹೆಂಡತಿಯಷ್ಟು ಮುದ್ದಾಗಿ ಮಲಗಿರುವಾಗ ಹೇಗೆ ಎಬ್ಸೋಕೆ ಮನಸ್ಸು ಬರುತ್ತೆ ಹೇಳು ಅಂತ ಹೇಳಿ ಅವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ತಾನೆ. ರಾಮ್ ಏನಿದು ಬೆಳಗ್ಗೆ ಬೆಳಗ್ಗೆ ನಿಮ್ಮದು, ನನ್ನ ಸ್ನಾನ ಆಗಿದೆ, ನೀವು ನೋಡಿದರೆ ಬೆವರಲ್ಲಿ ಸ್ನಾನ ಮಾಡಿದ್ದೀರಾ, ದೂರ ಇರಿ ಅಂತ ತಳ್ತಾಳೆ. ಆದರೆ ರಾಮ್ ಹಿಡಿದ ಅಷ್ಟು ಸುಲಭ ಅಲ್ಲ ಕಂದ, ನಿನಗಷ್ಟು ಕಷ್ಟ ಆದರೆ ಹೇಳು, ಇನ್ನೊಂದು ಸ್ನಾನ ಮಾಡುವಂತೆ ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಕಣ್ಣು ಹೊಡಿತಾನೆ. ಸಾನು ಅವನ ಕಡೆ ನೋಡಿ, ರಾಮ್ ಪ್ಲೀಸ್ ಬಿಡಿ, ಆಲ್ರೆಡಿ ಲೇಟಾಗಿದೆ, ನೀವು ಇನ್ನೂ ಲೇಟ್ ಮಾಡ್ತಾ ಇದ್ದೀರಾ, ನಿಮಗೂ ಲೇಟ್ ಆಗುತ್ತಲ್ವ ಆಫೀಸ್ಗೆ, ಹೌದಲ್ವ ಕಂದ? ಹ್ಞೂ ಲೇಟ್ ಆಗುತ್ತೆ, ನಾನು ನಿನ್ನ ಬಿಡ್ತೀನಿ, ಆದರೆ ಒಂದು ಕಂಡೀಷನ್. ಸಾನು ಮುಖ ಉದ್ದಿಸಿ, ಏನು ಕಂಡೀಷನ್? ಏನಿಲ್ಲ ಕಂದ, ನೀನು ನನಗೊಂದು ಮುತ್ತು ಕೊಡಬೇಕು, ಯಾವಾಗಲೂ ನಾನೇ ಕೊಡೋದಾಯಿತು, ನೀನು ನನಗೆ ಕೊಟ್ಟೇ ಇಲ್ಲ, ಅದಕ್ಕೆ ಇವತ್ತು ನೀನು ಕೊಡು. ರಾಮ್ ಏನಿದು ನಿಮ್ಮ ಹುಡುಗಾಟ ಅಂತ ಸಾನು ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ.
ಕಂದ, ನೀನು ಕೊಡೋ ತನಕ ನಾನು ಬಿಡಲ್ಲ. ಸರಿ, ನೀವು ಕಣ್ಮುಚ್ಚಿ, ನಾನು ಕೊಡ್ತೀನಿ. ನೋ ನೋ ಕಂದ, ನೀನು ಅವತ್ತಿನ ಥರ ಮಾಡ್ತೀಯ ಅದೆಲ್ಲ ಗೊತ್ತಿಲ್ಲ, ನನಗೆ ಇವಾಗಲೇ ಬೇಕು, ಕೊಡು ಬೇಗ. ನೀನು ಲೇಟ್ ಮಾಡಿದಷ್ಟು ನಿನಗೆ ಲೇಟ್ ಆಗೋದು ನೋಡು. ಸಾನು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ತಲೆ ಎತ್ತಿ ರಾಮ್ನೇ ನೋಡ್ತಿರ್ತಾಳೆ. ಸಾನು ನಿಧಾನವಾಗಿ ಕಣ್ಣು ಮುಚ್ಚಿ ಅವನ ಕೆನ್ನೆಗೆ ಮುತ್ತು ಕೊಡಬೇಕು. ಅಷ್ಟರಲ್ಲಿ ರಾಮ್ ಮುಖ ತಿರುಗಿಸಿದ ತಕ್ಷಣ ಕೆನ್ನೆಗೆ ಕೊಡೋ ಮುತ್ತು ತುಟಿಗಳ ಪಾಲಾಗುತ್ತೆ. ಸಾನು ಗಾಬರಿಯಲ್ಲಿ ದೂರ ಸರಿಬೇಕು. ರಾಮ್ ಅವಳನ್ನು ಇನ್ನಷ್ಟು ತನಗೆ ಒತ್ತಿಕೊಂಡು ದೀರ್ಘವಾಗಿ ಮುತ್ತು ಇಡ್ತಾನೆ. ಸಾನು ಮೊದಮೊದಲು ಕೊಸರಾಡಿದ್ರು ನಂತರ ರಾಮ್ ಮುತ್ತಿಗೆ ತಾನು ರಿಯಾಕ್ಟ್ ಮಾಡ್ತಾಳೆ. ಸಾನು ಹಾಗೂ ರಾಮ್ನ ಮೊದಲ ಮುತ್ತು. ಸಾನು ಹೂವಿನಂಥ ತುಟಿಗಳನ್ನ ರಾಮ್ ಮಧು ಹೀರೋ ದುಂಬಿಯ ಹಾಗೆ ಚುಂಬಿಸುತ್ತಾ ಇರ್ತಾನೆ. ಸಾನು ಕೊನೆ ಕೊನೆಗೆ ಉಸಿರಾಡೋ ಕಷ್ಟ ಆಗ್ತಾ ಇರೋದು ನೋಡಿ ರಾಮ್ ಅವಳಿಂದ ದೂರ ಸರಿತಾನೆ. ಸಾನು ತನ್ನ ಏರುಪೇರಾದ ಉಸಿರನ್ನ ನಿಧಾನವಾಗಿ ಸಮಸ್ಥಿತಿಗೆ ತರ್ತಾಳೆ. ರಾಮ್ ತನ್ನ ತುಟಿ ಅಂಚನ್ನು ಒರೆಸ್ಕೊಂಡು thanks ಕಂದ ಅಂತ ಅವಳ ಹಣೆಗೆ ಮುತ್ತಿಟ್ಟು ಬಾತ್ರೂಮ್ಗೆ ಹೋಗ್ತಾನೆ. ಸಾನು ರಾಮ್ ಹೋದ ಕಡೆ ನೋಡುತ್ತಾ ತನ್ನ ತುಟಿಗಳನ್ನು ಸವರುತ್ತಾ ಒರಟ ಅಂತ ನಗ್ತಾ ರೆಡಿಯಾಗಿ ಕೆಳಗಡೆ ಹೋಗ್ತಾಳೆ. ಸಾನು ನಗ್ತಾ ಬರ್ತಾ ಇರೋದು ನೋಡಿ ಸೌಮ್ಯ ಅವಳ ಹತ್ರ ಬಂದು, ಏನು ಸಾನು ತುಂಬ ಖುಷಿಯಾಗಿದೆಯಾ, ಏನು ವಿಷಯ, ನನ್ನ ತಮ್ಮ ಏನಾದರೂ ಕೊಟ್ಟು ಕಳಿಸಿದ್ನ ಹೆಂಗೆ? ಸಾನು ಅತ್ತಿಗೆ ಅಂತ ತನ್ನ ದೊಡ್ಡ ಕಣ್ಣು ಬಿಟ್ಟು ಹೆದರ್ಸೋಕೆ ನೋಡ್ತಾಳೆ. ಸಾನು, ನಿನಗೆ ಹೆದರ್ಸೋಕೆ ಬರಲ್ಲ, ಸುಮ್ಮನೆ ಅದನ್ನು ಟ್ರೈ ಮಾಡಬೇಡ ಅಂತ ನಗ್ತಾಳೆ. ಸಾನು ಅವಳ ಮಾತಿಗೆ ನಗ್ತಾ ಇರಬೇಕಾದ್ರೆ ಕೆಲಸದವರು ಸಾನಿಗೆ ಜ್ಯೂಸ್ ಹಾಗೂ ಸೌಮ್ಯ ಕಾಫಿ ತಂದು ಕೊಟ್ಟು ಹೋಗ್ತಾರೆ. ಸಾನು ಜ್ಯೂಸ್ ಕುಡಿತಾ ಇರಬೇಕಾದ್ರೆ ಅವಳ ಮೊಬೈಲ್ ರಿಂಗ್ ಆಗುತ್ತೆ. ಸಾನು ಮೊಬೈಲ್ ನೋಡಿದಾಗ ಹಾಸ್ಪಿಟಲಿಂದ ಕಾಲ್ ಬಂದಿದ್ದು ನೋಡಿ ರಿಸೀವ್ ಮಾಡ್ತಾಳೆ. ಅತ್ತ ಕಡೆಯಿಂದ ಹೇಳಿದ ಮಾತು ಕೇಳಿ ಗಡಿಬಿಡಿಲಿ ಅಲ್ಲಿಂದ ಹೋಗೋಕೆ ನೋಡ್ತಾಳೆ. ಏನಾಯಿತು ಸಾನು, ಏನು ವಿಷಯ? ಅದಕ್ಕೆ ಒಂದು ಎಮರ್ಜೆನ್ಸಿ ಕೇಸ್ ಇದೆ, ನಾನು ಅರ್ಜೆಂಟಾಗಿ ಹೋಗಬೇಕು, ಮನೆಯವ್ರಿಗೆ ಹೇಳಿ ಅಂತ ಅಲ್ಲಿಂದ ಹೋಗ್ತಾಳೆ. ಸಾನು ಹೊರಗಡೆ ಬಂದಾಗ ಡೇವಿಡ್ ಅಲ್ಲೇ ಆಚೆ ನಿಂತಿರೋದು ನೋಡಿ, ಡೇವಿಡ್ ಅಣ್ಣ ಎಮರ್ಜೆನ್ಸಿ ಕೇಸ್ ಬೇಗ ಬನ್ನಿ ಅಂತ ಕಾರ್ ಹತ್ತಿ ಕೂತ್ಕೊಳ್ತಾಳೆ. ಡೇವಿಡ್ ಮತ್ತೆ ಏನು ಹೇಳದೆ ಬಂದು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಸಾನು ಅವನಿಗೆ ಸ್ವಲ್ಪ ಬೇಗ ಹೋಗೋಕೆ ಹೇಳಿ ಮತ್ತೆ ವಾಪಸ್ ಕಾಲ್ ಮಾಡಿ ಅಲ್ಲಿರೋ ಡಾಕ್ಟರ್ಗೆ ತಾನು ಬರೋ ತನಕ ಏನು ಮಾಡಬೇಕು ಅಂತ ಹೇಳ್ತಿರ್ತಾಳೆ. ಡೇವಿಡ್ ಅರ್ಧ ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟಲ್ ಹತ್ರ ಇರ್ತಾನೆ. ಸಾನು ಸೀದಾ ಹಾಸ್ಪಿಟಲ್ ಒಳಗಡೆ ಹೋದರೆ ಡೇವಿಡ್ ವಾಪಸ್ ಮನೆಗೆ ಬರ್ತಾನೆ. ಹಾಸ್ಪಿಟಲ್ಗೆ ಬಂದ ಸಾನು ತನ್ನ ಡ್ರೆಸ್ ಚೇಂಜ್ ಮಾಡಿ ಆಪರೇಷನ್ ಮಾಡೋಕೆ ಹೋಗ್ತಾಳೆ. ಅದು ಒಂದು ಕ್ರಿಟಿಕಲ್ ಕೇಸ್ ಆಗಿದ್ದು ರೌಡಿ ಒಬ್ಬ ಪೊಲೀಸ್ಗೆ ಶೂಟ್ ಮಾಡಿರ್ತಾನೆ. ಅದು ಹಾರ್ಟ್ ಹತ್ರ ಇರೋದ್ರಿಂದ ಅದನ್ನು ಹ್ಯಾಂಡಲ್ ಮಾಡೋಕೆ ಸಾನುಗೆ ಫೋನ್ ಮಾಡಿರ್ತಾರೆ. ಕತೆ ಮುಂದುವರಿಯುತ್ತೆ. Thank you so much for watching.